ಎಲ್ಲರಿಗೂ ನಮಸ್ಕಾರ. Welcome to ಕನ್ನಡತಿ ಶಿಲ್ಪಾ YouTube channel. So ಇವತ್ತಿನ ಈ ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಮುಖ ಪ್ರಶ್ನೋತ್ತರಗಳನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಈ ತರಗತಿ ಮುಂದೆ ಬರುವಂತಹ TET ಆಗಿರ್ಬೋದು, HSTR ಆಗಿರ್ಬೋದು ಹಾಗೂ GPSTR ಪರೀಕ್ಷೆಗೆ ಖಂಡಿತ ಹೆಲ್ಪ್ ಆಗುತ್ತೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡ್ತಾ ಹೋಗಿ. ಇಂದಿನ ಈ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ: ಮಗುವಿನ ಸಂಪೂರ್ಣ ಭಾವನಾತ್ಮಕ ಬೆಳವಣಿಗೆಗೆ ಸಹಾಯ ಮಾಡುವಂತಹ ಉತ್ತಮ ಉಪಕ್ರಮ ಯಾವುದು? ಸೊ ಆಪ್ಷನ್ಗಳನ್ನ ನೋಡೋದಾದ್ರೆ, ನೈತಿಕತೆಯನ್ನ ಬಲಪಡಿಸುವಂತಹ ಕಾರ್ಯಕ್ರಮಗಳಲ್ಲಿ ಅವನನ್ನ ತೊಡಗಿಸುವುದು. ಇನ್ನು ಆಪ್ಷನ್ 2, ಭಾವನಾತ್ಮಕ ಉದ್ವೇಗಗಳಿಂದ ವಿಮುಕ್ತಿಗೊಳಿಸುವಂತಹ ಸನ್ನಿವೇಶಗಳಲ್ಲಿ ಅವನನ್ನ ಇಡುವುದು. ಆಪ್ಷನ್ 3, ಭಾವೋದ್ವೇಗ ಸಂದರ್ಭಗಳಿಂದ ಅವನನ್ನ ರಕ್ಷಿಸುವುದು. ಆಪ್ಷನ್ 4, ಅವನ ಸಂರಕ್ಷಣೆ ಮತ್ತು ಸಾಮರ್ಥ್ಯಗಳನ್ನ ಹೆಚ್ಚಿಸುವುದು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option 4 is right answer. So ಮಗುವಿನ ಸಂಪೂರ್ಣ ಭಾವನಾತ್ಮಕ ಬೆಳವಣಿಗೆಗೆ ಸಹಾಯ ಮಾಡುವಂತಹ ಉತ್ತಮ ಉಪಕ್ರಮ ಯಾವುದು ಅಂದ್ರೆ ಅವನ ಸಂರಕ್ಷಣೆ ಮತ್ತು ಸಾಮರ್ಥ್ಯಗಳನ್ನ ಹೆಚ್ಚಿಸುವುದು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ರೂಢಿಯ ಉದ್ದೇಶ ಏನು? ರೂಢಿಯ ಉದ್ದೇಶ ಏನು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಸರಿಯಾದ ಉತ್ತರವಾಗಿದೆ. ಸೊ ರೂಢಿಯ ಉದ್ದೇಶ ಏನಾಗಿರುತ್ತದೆ ಅಂದ್ರೆ ತತ್ಕ್ಷಣ ಯಶಸ್ಸು ಮತ್ತು ದೀರ್ಘಕಾಲಿಕ ಉಳಿಕೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಕಲಿಕೆಯ ವಕ್ರರೇಖೆಯಲ್ಲಿ ಸಮತಲ ಹಂತ ಸೂಚಿಸುವುದು ಏನನ್ನ? ಸೊ ಕಲಿಕೆಯ ವಕ್ರರೇಖೆಯಲ್ಲಿ ಸಮತಲ ಹಂತ ಸೂಚಿಸುವಂತದ್ದು ಯಾವುದು ಅನ್ನೋದು ಪ್ರಶ್ನೆ ಇದೆ. ಸೊ ಆಪ್ಷನ್ಗಳನ್ನು ನೋಡೋದಾದ್ರೆ ನಿಧಾನ ಕಲಿಕೆಯನ್ನು, ಶೀಘ್ರ ಕಲಿಕೆಯನ್ನು, ಸ್ಥಗಿತ ಕಲಿಕೆಯನ್ನು, ಸಾಧಾರಣ ಕಲಿಕೆಯನ್ನು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option 3 is right answer. So ಕಲಿಕೆಯ ವಕ್ರರೇಖೆಯಲ್ಲಿ ಸಮತಲ ಹಂತ ಸೂಚಿಸುವಂತದ್ದು ಯಾವುದು ಅಂದ್ರೆ ಸ್ಥಗಿತ ಕಲಿಕೆಯನ್ನ ಸೂಚಿಸುವಂತಹ ವಕ್ರರೇಖೆ ಯಾವುದು ಅಂದ್ರೆ ಸಮತಲ ಹಂತ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಥಾರ್ನ್ಡೈಕ್ನ ಪ್ರಯೋಗದಲ್ಲಿ ಪ್ರಯತ್ನಗಳು ಹೆಚ್ಚಿದಂತೆ ದೋಷಗಳು ಏನಾಗುತ್ತವೆ ಅನ್ನೋದು ಪ್ರಶ್ನೆ ಇದೆ. ಸೊ ಆಪ್ಷನ್ಗಳನ್ನು ನೋಡೋದಾದ್ರೆ ಅಷ್ಟೇ ಇರುತ್ತವೆ, ಸಮಾನುಪಾತದಲ್ಲಿ ಕಡಿಮೆಯಾಗುತ್ತದೆ, ಹೆಚ್ಚುತ್ತವೆ, ಕಡಿಮೆಯಾಗುತ್ತವೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option 4 is right answer. So ಥಾರ್ನ್ಡೈಕ್ನ ಪ್ರಯೋಗದಲ್ಲಿ ಪ್ರಯತ್ನಗಳು ಹೆಚ್ಚಿದಂತೆ ದೋಷಗಳು ಏನಾಗ್ತವೆ ಅಂದ್ರೆ ಕಡಿಮೆ ಆಗ್ತಾ ಬರುತ್ತವೆ. ಸೊ ಥಾರ್ನ್ಡೈಕ್ ಒಂದು ಬೆಕ್ಕಿನ ಮೇಲೆ ಪ್ರಯೋಗ ಮಾಡ್ತಾನೆ. ಸೊ ಈ ಪ್ರಯೋಗ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಪ್ರಯತ್ನ ಮತ್ತು ಪ್ರಮಾದ ಕಲಿಕೆ ಅಂತ ಹೇಳಿ ಕರಿತೀವಿ. ಸೊ ಪ್ರಯತ್ನಗಳು ಹೆಚ್ಚಿದಂತೆ ದೋಷಗಳು ಈ ಒಂದು ಕಲಿಕೆಯಲ್ಲಿ ಕಡಿಮೆ ಆಗ್ತಾ ಹೋಗ್ತವೆ. ನೆಕ್ಸ್ಟ್ ಪ್ರಶ್ನೆ, ದಣಿವು ಏನನ್ನು ಸೂಚಿಸುತ್ತೆಂದರೆ, ದಣಿವು ಏನನ್ನು ಸೂಚಿಸುತ್ತದೆ? ಸೊ ಆಯ್ಕೆಗಳನ್ನ ನೋಡೋದಾದ್ರೆ ದೈಹಿಕ ಶಕ್ತಿಯ ಕ್ಷೀಣತೆಯನ್ನ, ಮಾನಸಿಕ ಆಯಾಸವನ್ನ, ಆಸಕ್ತಿಯ ಕೊರತೆಯನ್ನ, ಅಭಿಪ್ರೇರಣೆಯ ಕೊರತೆಯನ್ನ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 2 ಮಾನಸಿಕ ಆಯಾಸವನ್ನ. ಸೊ ದಣಿವು ಏನನ್ನು ಸೂಚಿಸುತ್ತದೆ ಅಂದ್ರೆ ಮಾನಸಿಕ ಆಯಾಸವನ್ನ ಈ ಒಂದು ದಣಿವು ಸೂಚಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ, ನಾವು ಚಳಿಗಾಲದಲ್ಲಿ ಈಜುವುದನ್ನ ಮತ್ತು ಬೇಸಿಗೆಯಲ್ಲಿ ಸ್ಕೇಟಿಂಗ್ ಕಲಿಯುತ್ತೇವೆ, ಈ ಹೇಳಿಕೆಯ ಅರ್ಥ ಏನಾಗಿರುತ್ತದೆ? ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಕಲಿಕೆಯು ಆ ವೇಳೆಯಲ್ಲಿ ಉಂಟಾಗುತ್ತದೆ, SR ಬಂಧನ ಜೋಡಣೆಯಾಗಲು ಸಮಯ ತೆಗೆದುಕೊಳ್ಳುತ್ತದೆ, ವಿಶ್ರಾಂತಿಯ ವ್ಯಾಪ್ತಿಯು ಕಲಿಕೆಯನ್ನ ಸುಧಾರಿಸುತ್ತದೆ, ಕಲಿಕೆ ವಿರಳವಾಗಿರುತ್ತದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option 3 is right answer. So ನಾವು ಚಳಿಗಾಲದಲ್ಲಿ ಈಜುವುದನ್ನ ಮತ್ತು ಬೇಸಿಗೆಯಲ್ಲಿ ಸ್ಕೇಟಿಂಗ್ ಕಲಿಯುತ್ತೇವೆ, ಈ ಹೇಳಿಕೆಯ ಅರ್ಥ ಏನಾಗಿರುತ್ತದೆ ಅಂದ್ರೆ ವಿಶ್ರಾಂತಿಯ ವ್ಯಾಪ್ತಿಯು ಕಲಿಕೆಯನ್ನ ಸುಧಾರಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟ ಒಬ್ಬ ಆಟಗಾರನು ಆಡುವುದು. ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟಂತಹ ಒಬ್ಬ ಆಟಗಾರನು ಆಡುವುದು ಯಾವುದಕ್ಕಾಗಿ ಅನ್ನೋದು ಪ್ರಶ್ನೆ ಇದೆ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಮನರಂಜನೆಗಾಗಿ, ಗಳಿಕೆಗಾಗಿ, ವೈಯಕ್ತಿಕ ತೃಪ್ತಿಗಾಗಿ, ಪ್ರತಿಭೆಯ ಬೆಳವಣಿಗೆಗಾಗಿ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ option 2 is right answer. So ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟಂತಹ ಒಬ್ಬ ಆಟಗಾರನು ಆಡುವುದು ಯಾವುದಕ್ಕಾಗಿ ಅಂದ್ರೆ ಗಳಿಕೆಗಾಗಿ. ಅದೇ ರೀತಿ ಆಂತರಿಕವಾಗಿ ಅಭಿಪ್ರೇರಿಸಲ್ಪಟ್ಟಂತಹ ಒಬ್ಬ ಆಟಗಾರ ಆಡುವುದು ವೈಯಕ್ತಿಕ ತೃಪ್ತಿಗಾಗಿ ಅಥವಾ ಪ್ರತಿಭೆಯ ಬೆಳವಣಿಗೆಗಾಗಿ ಆತ ಆಡ್ತಾನೆ. ಸೊ ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟಂತಹ ಒಬ್ಬ ಆಟಗಾರ ಕೇವಲ ಗಳಿಕೆಗಾಗಿ ಮಾತ್ರ ಆಟವಾಡುತ್ತಾನೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಅಂತಿಮ ಪರೀಕ್ಷೆಯ ಅಂಕಗಳು ಯಾವುದನ್ನ ಸೂಚಿಸುತ್ತವೆ? ಅಂತಿಮ ಪರೀಕ್ಷೆಯ ಅಂಕಗಳು ಯಾವುದನ್ನು ಸೂಚಿಸುತ್ತವೆ? ಸಾಧನೆ, ಸ್ಮರಣ ಸಾಮರ್ಥ್ಯ, ಬುದ್ಧಿವಂತಿಕೆ, ಸೃಜನಶೀಲತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option 1 is right answer. So ಅಂತಿಮ ಪರೀಕ್ಷೆಯ ಅಂಕಗಳು ಯಾವುದನ್ನ ಸೂಚಿಸುತ್ತವೆ ಅಂದ್ರೆ ಸಾಧನೆಯನ್ನ ಸೂಚಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಎರಡು ಬೇರೆ ಬೇರೆ ಸಂದರ್ಭಗಳಲ್ಲಿ ಒಂದೇ ಫಲಿತಾಂಶವನ್ನ ಕೊಡುವಂತಹ ಒಂದು ಪರೀಕ್ಷೆಯ ಲಕ್ಷಣ ಯಾವುದು? ಎರಡು ಬೇರೆ ಬೇರೆ ಸಂದರ್ಭಗಳಲ್ಲಿ ಒಂದೇ ಫಲಿತಾಂಶವನ್ನ ಕೊಡುವಂತಹ ಒಂದು ಪರೀಕ್ಷೆಯ ಲಕ್ಷಣ ಯಾವುದು? ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಆಪ್ಷನ್ 1 ಸಮಂಜಸತೆ, ಆಪ್ಷನ್ 2 ವಸ್ತುನಿಷ್ಠತೆ, ಆಪ್ಷನ್ 3 ವಿಶ್ವಸನೀಯತೆ, ಆಪ್ಷನ್ 4 ಪ್ರಯೋಗಾರ್ಹತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ option 3 is right answer. So ಎರಡು ಬೇರೆ ಬೇರೆ ಸಂದರ್ಭಗಳಲ್ಲಿ ಒಂದೇ ಫಲಿತಾಂಶವನ್ನ ಕೊಡುವ ಒಂದು ಪರೀಕ್ಷೆಯ ಲಕ್ಷಣ ಯಾವುದು ಅಂದ್ರೆ ವಿಶ್ವಸನೀಯತೆ ಸರಿಯಾದ ಉತ್ತರವಾಗುತ್ತೆ. ಸೊ ನೆಕ್ಸ್ಟ್ ಪ್ರಶ್ನೆ, ಹತಾಶೆಗೆ ಮುಖ್ಯ ಕಾರಣ ಯಾವುದು? ಸೊ ಹತಾಶೆಗೆ ಕಾರಣವಾದಂತಹ ಅಂಶ ಯಾವುದು? ಸೊ ಆಯ್ಕೆಗಳನ್ನ ನೋಡೋದಾದ್ರೆ ನಿರೂಪಿತ ಗುರಿ, ಉತ್ತೇಜಕಗಳು, ಅಡೆತಡೆಗಳು, ಆಕ್ರಮಣಕಾರಿ ಪ್ರವೃತ್ತಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಅಡೆತಡೆಗಳು. ಹತಾಶೆಗೆ ಮುಖ್ಯ ಕಾರಣ ಯಾವುದಾಗಿರುತ್ತದೆ ಅಂದ್ರೆ ಅಡೆತಡೆಗಳು ಹತಾಶೆಗೆ ಮುಖ್ಯ ಕಾರಣಗಳಾಗಿರುತ್ತವೆ. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಪ್ರಮುಖ 10 ಪ್ರಶ್ನೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಬಂದೆವು. ಸೊ ಈ ತರಗತಿಯ ಮುಂದುವರೆದ ಭಾಗ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಸೊ ಈ ತರಗತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ನ ಗ್ರೂಪ್ನಲ್ಲಿ ಈ ಒಂದು ವಿಡಿಯೋ ಆದಷ್ಟು ಶೇರ್ ಮಾಡ್ತಾ ಹೋಗಿ. ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟು ಈ ನಿಮ್ಮ ಚಾನೆಲ್ ಮೇಲೆ ಯಾವಾಗ್ಲೂ ಹೀಗೆ ಇರಲಿ ಅಂತ ಕೇಳಿಕೊಳ್ಳುತ್ತೇನೆ. ಸೊ ಈ ತರಗತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ಖಂಡಿತ ನಿಮಗೆ ಈ ತರಗತಿ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತಾ ಆದಷ್ಟು ಬೇಗ ಈ ವಿಡಿಯೋದ ಮುಂದುವರೆದ ಭಾಗವನ್ನ ತೆಗೆದುಕೊಂಡು ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿವರೆಗೂ keep watching our YouTube channel ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ.